ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳು ವೀಕ್ಷಕರೇ, ಮೊದಲಿಗೆ ಅಮ್ಮನವರಿಗೆ ಬೇಕಾಗಿರ್ತಕ್ಕಂಥ ಹೂವು, ಬಿಲ್ವಪತ್ರೆ, ಗಂಧ, ಅಕ್ಷತೆ, ವಿಭೂತಿ, ಅರಿಶಿಣ, ಕುಂಕುಮ ನಾವು ಜೋಡಿಸ್ಕೊಳ್ತೀವಿ. ಹಾಗೆ ನಾವು ಕಳಸ ಸ್ಥಾಪನೆ ಮಾಡೋರು ಕಳಶಕ್ಕೆ ಬೇಕಾದಂಥ ವಸ್ತುಗಳು, ಕೆಲವರು ಮನೇಲಿ ಪದ್ಧತಿ ಇದ್ದಂಗೆ ಅಕ್ಕಿ ಅದೆಲ್ಲ ಧಾನ್ಯಗಳನ್ನು ತುಂಬ್ತಾರೆ. ಆಮೇಲೆ ಕೆಲವು ಒಣ ಹಣ್ಣುಗಳು, ಆಮೇಲೆ ಒಂದು ಬಂಗಾರದ ಒಂದು ಏನಾದರೂ ಉಂಗುರ, ಆ ಥರ ನಿಮ್ಮಲ್ಲಿ ಏನಿರುತ್ತೋ ಆ ವಸ್ತುವನ್ನು ಆ ಕಳಶದಲ್ಲೇ ಹಾಕ್ತಾರೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ಅಮ್ಮನಿಗೆ ಈ ಒಂದು ಗೋಮತಿ ಚಕ್ರ, ಕವಡೆ, ಚಿಕ್ಕ ಚಿಕ್ಕ ಬಳೆಗಳಿರುತ್ತೆ, ಅದು ಕಮಲದ ಬೀಜ, ಆಮೇಲೆ ಒಂದು ಸ್ವಲ್ಪ ಈ ಒಂದು ನಾಣ್ಯಗಳನ್ನು ಜೋಡಿಸ್ಕೊಂಡು ನಾವು ಅರ್ಚನೆ ಮಾಡ್ತೀವಿ ಗೊತ್ತಾ, ಕುಂಕುಮಾರ್ಚನೆ, ಅದನ್ನು ಸಹ ನಾವು ಆ ಥರ ಅವನು ಸಹ ಯೂಸ್ ಮಾಡ್ಬೋದು ವೀಕ್ಷಕರೇ. ಹಾಗೆ ಕುಂಕುಮಾರ್ಚನೆ ವಿಶೇಷ. ಅಮ್ಮನಿಗೆ ಲಕ್ಷ್ಮೀ ಸಹಸ್ರನಾಮ ಹೇಳ್ತಾ, ಆಮೇಲೆ ಶ್ರೀ ಸೂಕ್ತ ಓದ್ಕೊತ ಸಹ ನಾವು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಹಾಗೆ ಅದು ಯಾವುದು ಬರಲ್ಲ ಅಂದರೆ ಲಕ್ಷ್ಮೀ ಅಷ್ಟೋತ್ತರ ಸಹ ನಾವು ಹೇಳ್ಕೊಂಡು, ಅಥವಾ ಬರದೇ ಇರೋರು ಈ ಒಂದು ಆಡಿಯೋನ ಪ್ಲೇ ಮಾಡಿಕೊಂಡು ಸಹ ಮಾಡ್ಬೋದು ವೀಕ್ಷಕರೇ. ಕುಂಕುಮಾರ್ಚನೆ ಮಾಡೋದು ಇಂಪಾರ್ಟೆಂಟು. ನಮಗೆ ಬೆಳಗ್ಗೆ ಇದಾಗಲಿಲ್ಲ ಅಂದರೆ ಸಂಜೆ ಅಷ್ಟೊತ್ತಿಗೆ ನಾವು ಕೆಲವರು ಹುಣ್ಣಿಮೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಅದೃಷ್ಟ ಅಂದರೆ ಈ ಸಾರಿ ನಮಗೆ ನೋಡಿ, ಬೆಳಗ್ಗೆ ಅಮ್ಮನನ್ನು ಪೂಜೆ ಮಾಡಿರ್ತೀವಿ, ಸಂಜೆ ಸತ್ಯನಾರಾಯಣ ಪೂಜೆ ಮಾಡೋದು ಕೆಲವು ದೇವಸ್ಥಾನಗಳಲ್ಲಿ ಸಂಜೆನೇ ಹುಣ್ಣಿಮೆ ಬಂದರೆ ಮಾಡ್ತಾರೆ. ತಿರ್ಗಾ ದಿನಕ್ಕೆ ಸಂಜೆಗೆ ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ಹುಣ್ಣಿಮೆ ಇರಲ್ಲ ಅಂತ. ಹಾಗಾಗಿ ಈ ಸಂಜೆಗೆ ನಾವು ವಿಷ್ಣುವನ್ನು ನೆನೆಸ್ಕೊಂಡು ಆ ಸತ್ಯನಾರಾಯಣ ಸ್ವಾಮಿಯ ಹಾಡು ಅಥವಾ ಹೇಳ್ತಾ ಒಂದು ಅಷ್ಟೋತ್ತರನೋ ಪೂಜೆ ಮಾಡಿಕೊಂಡು ನಾವು ಸಹ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ಬೋದು ವೀಕ್ಷಕರೇ. ಇದಕ್ಕೆ ವಿಶೇಷವಾಗಿ ಕೆಲವರು ಈ ಕಂಕಣ ಸಹ ಕಟ್ಕೊಳ್ತಾರೆ, 9 ಎಳೆದು 9 ಗಂಟು ಹಾಕಿರೋದು ಈ ಥರ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಆದರೆ ಹಿಂದಿನ ದಿನವೇ ಯಾವುದೇ ರೀತಿ ನೀವು ಕಳಸಕ್ಕೆ ಏನು ತುಂಬಿಡೋದು ಆ ಥರದ್ದೆಲ್ಲ ಮಾಡಬೇಡಿ. ಸೀರೆದು ಎಲ್ಲ ರೆಡಿ, ಸೀರೆ ಉಡಿಸೋ ಪದ್ಧತಿ ಇರೋರು ಸೀರೆ ಉಡಿಸಿ ಸೀರೆದು ರೆಡಿ ಮಾಡ್ಕೊಂಡು ಇಟ್ಕೋಬೋದು ವೀಕ್ಷಕರೇ. ಏನಿದ್ರೂ ಬೆಳಗ್ಗೆಯಿಂದನೇ ನಾವು ಶುರು ಮಾಡೋದು ಒಳ್ಳೆಯದು. ಮನೆ ಮುಂದೆ ರಂಗೋಲಿ ಹಾಕೋದೇ ಆಗಲಿ, ರಾತ್ರಿ ಹೊತ್ತು ಯಾವತ್ತೂ ಗುಡಿಸಿ ಸಾರಿಸಿ ಮಾಡಬಾರ್ದು. ಹಾಗಾಗಿ ಬೆಳಗ್ಗೆ ನಾವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದು ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು ವೀಕ್ಷಕರೇ. ಹಾಗೆ ನಾವು ವಿಶೇಷವಾಗಿ ಇದೇ ಹೇಳಿದ್ನಲ್ಲ, ಗೋಮತಿ ಚಕ್ರ, ಅದರಿಂದ ನಾವು ಆಮೇಲೆ ಕೊಡೋ ಬಳೆಗಳಾಗಲಿ, ಬಳೆಯಿಂದ ಸಹ ನಾವು ಅಮ್ಮನವರಿಗೆ ಅರ್ಚನೆ ಮಾಡ್ಬೋದು. ನವರಾತ್ರಿಗಳಲ್ಲಿ ನಾವು ಮಾಡ್ತೀವಿ. ನವರಾತ್ರಿಗೆ ವಿಶೇಷವಾಗಿ ಒಂದೊಂದು ದೇವಿಯ ಅಲಂಕಾರ ಅಷ್ಟೋತ್ತರಗಳಲ್ಲಿ ಆ ಒಂದು ಈ ಬಳೆಯಿಂದ ಸಹ ಅರ್ಚನೆ ಮಾಡ್ತೀವಿ, ನಾವು ಮಾಡ್ಬೋದು ವೀಕ್ಷಕರೇ ಇದನ್ನು ಸಹ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನೈವೇದ್ಯ ಮಾಡಿರ್ತೀರಲ್ಲ, ಆದಷ್ಟು ಬೇಗ ಅದನ್ನು ತಗೊಂಡು ಪೂಜೆ ಎಲ್ಲ ಆದಮೇಲೆ ಮನೆಯವರೆಲ್ಲರೂ ಕೂತ್ಕೊಂಡು ಊಟಕ್ಕೆ ಕೂತಾಗೆ ಪ್ರತಿಯೊಬ್ಬರೂ ಊಟ ಮಾಡಿ, ಅದನ್ನು ಹಾಗೇ ಬಿಟ್ಟುಬಿಟ್ಟು ಎಲ್ಲ ಅದ್ರ ಮೇಲೇ ಅಕ್ಷತೆ ಎಲ್ಲ ಬೀಳೋ ಥರ ಮಾಡಿಕೊಂಡು ಧೂಪದ್ದು ಅದೆಲ್ಲ ವೇಸ್ಟ್ ಮಾಡಬೇಡಿ ವೀಕ್ಷಕರೇ. ಎಷ್ಟೋ ಮನೆಗಳಲ್ಲಿ ನೋಡಿದ್ದೀನಿ ಇದನ್ನು ನಾನು, ಹಾಗಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.